ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಎರಡ್ ಸಾವಿರದ ಇಪ್ಪತ್ತ್ಮೂರು Triber X T M T ಅದ ನೋಡ್ರಿ. ಬಿಜಾಪುರ್ ಪಾಸಿಂಗ್ ಗಾಡಿ ಇದು. ಎರಡ್ ಸಾವಿರದ ಇಪ್ಪತ್ತ್ಮೂರು ಜುಲೈ ಮಂತ್ ಜುಲೈ ಮಂತ್ ಗಾಡಿ. ರಿಜಿಸ್ಟ್ರೇಷನ್ ಜುಲೈ ಆಗಿದೆ, ಮ್ಯಾನುಫ್ಯಾಕ್ಚರ್ ಫಸ್ಟ್ ಮಂತ್ ಅಲ್ಲಿ ಆಗಿದೆ. ನಿಯರ್ಲಿ ಒಂದೊಂದೂವರೆ ವರ್ಷದ ಗಾಡಿ ಇದೆ. ಒಳ್ಳೆ ಕಂಡೀಷನ್ ಇದೆ ಗಾಡಿ. ಫ್ಯಾಮಿಲಿ ಯೂಸ್ ಮಾಡಿರೋ ಗಾಡಿ, ಸೆವೆನ್ ಸೀಟರ್ ಗಾಡಿ, ಪೆಟ್ರೋಲ್, ಮೇಂಟೆನೆನ್ಸ್ ಕೂಡ ಜೀರೋ. ಸೆವೆನ್ ಸೀಟರ್, ಒಳ್ಳೆ ಮೈಲೇಜ್ ಇದೆ. ಇದು ಲೋನ್ ಆಪ್ಷನ್ ಕೂಡ ಸಿಗುತ್ತೆ. ಬಿಜಾಪುರಲ್ಲಿ ಇದೆ ಗಾಡಿ. ಇಂಟ್ರೆಸ್ಟೆಡ್ ಯಾರು ಇದ್ರೆ ಇದು ಡೀಲ್ ಮಾಡ್ಕೊಡ್ತೀನಂತೆ. ಒಳ್ಳೆ ಗಾಡಿ, ಚೆನ್ನಾಗಿದೆ. ಟೈರ್ ಕಂಡೀಷನ್ ಕೂಡ ಇದೆ. ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ. Original condition, accident, repaint, touch, dent ಏನಿಲ್ಲ. ಲೋನ್ ಆಪ್ಷನ್ ಕೂಡ ಇದೆ. ಕಾರ್ ಡೀಲರ್ಸ್ ಥ್ರೂ ಬಂದ್ರೆ, ಯೂಟ್ಯೂಬ್ ಚಾನಲ್ ಥ್ರೂ ಬಂದ್ರೆ ನಾನು ನಿಮಗೆ ನೆಗೋಷಿಯೇಟ್ ಮಾಡ್ಕೊಡ್ತೀನಂತೆ. ರೇಟ್ ಇದ್ರದ್ದು ಸೆವೆನ್ ಏಯ್ಟಿ ಹೇಳ್ತಾ ಇದ್ದಾರೆ ಕಸ್ಟಮರು. ಸೆವೆನ್ ಫಿಫ್ಟಿ ತನಕ ಫೈನಲ್ ಆಗುತ್ತೆ ವಿತ್ ಲೋನ್. ಕ್ಯಾಶ್ ಮಾಡಿದ್ರೆ ಇನ್ನೂ ಒಂದು ಐದು ಸಾವಿರ ಕಡಿಮೆ ಮಾಡಿ ಕೊಟ್ಬಿಡ್ತೀನಿ ಗಾಡಿ. ಅರ್ಜೆಂಟ್ ಸೇಲಿಂಗ್ ಇದೆ. ಯಾರು ಬೇಕಾಗಿದ್ದರೆ ಕಾಲ್ ಮಾಡಿಬಿಡಿ ನಂಬರ್ಗೆ. ನಂಬರ್ ಕೂಡ ಅಪ್ಡೇಟ್ ಮಾಡಿರ್ತಾರೆ, ಆ ನಂಬರ್ಗೆ ಕಾಲ್ ಮಾಡಿಬಿಡಿ.